ಯಾರ ಮದುವೆಗೆ ಹೋಗ್ತಿದ್ದೀವಪ್ಪ ಇವಾಗ?
ಗೈಸ್, ಇವತ್ತು ನಮ್ಮ ಪಪ್ಪನ ಫ್ರೆಂಡ್ ಮದ್ವೆಗೆ ಹೋಗ್ತಿದೀವಿ, ಪವನ್ ಅಂತ ಅವ್ರ ಮದ್ವೆಗೆ ಹೋಗ್ತಾ ಇದೀವಿ. ನಮ್ಮ ಮಮ್ಮಿ ನಾನು ತೋರಿಸ್ತೀನಿ ರೀ, ಒಂದ್ ನಿಮಿಷ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. Friends, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾವು ಮದುವೆ ಹೋಗ್ತಿದ್ವಿ. ನಮ್ಮ ರಿಲೇಷನ್ ಹೌದು, ಮತ್ತು ರವಿ ಫ್ರೆಂಡ್ಸ್ ಸಹ ಹೌದು. ಹಾಗಾಗಿ ಅವ್ರ ಮದುವೆ ಇರೋದು, ಹಾಗಾಗಿ ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ.
ಪವನ್ ಅಂತ.
ಏನಾದರೂ ಮಾತುಗಳಿದ್ದೇವಾ ನಿಮ್ಮ ಫ್ರೆಂಡ್ ಬಗ್ಗೆ ಹೇಳಕ್ಕೆ? ಫುಲ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾವಿವಾಗ ನಮ್ಮ ದಾವಣಗೆರೆಯ RTO office ಎದುರುಗಡೆ ಇರೋ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಮದುವೆ ಇರೋದು ಈ ಚೌಟ್ರಿಲೇನೆ. ನಾವು ಸ್ಟೇಜ್ ಮೇಲೆ ವಿಶ್ ಮಾಡಲಿಕ್ಕೆ ಹೋದಾಗ್ಲೇ ಮದುವೆ ಹುಡುಗನ ಫ್ರೆಂಡ್ಸ್ ಎಲ್ಲರೂ ಕೇಕ್ ತೊಗೊಂಬಂದಿದ್ರು. ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಫ್ರೆಂಡ್ಸ್, ನಾವಂತೂ ಮುಹೂರ್ತ ಟೈಮ್ಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಮುಹೂರ್ತ ಕ್ಲಿಪ್ಪಿಂಗ್ನ ಕಳಿಸ್ಕೊಂಡಿದ್ದೆ. ಮುಹೂರ್ತ ಕ್ಲಿಪ್ಪಿಂಗ್ನು ಸಹ ಆ್ಯಡ್ ಮಾಡ್ತೀನಿ. ಫ್ರೆಂಡ್ಸ್, ನೀವು ಸಹ ಮದುಮಕ್ಕಳಿಗೆ ಹರಸಿ ಹಾರೈಸಿ.
A few moments later.
ಇವಾಗ ಮದುವೆ ಮುಗಿಸ್ಕೊಂಡು ರೆಸ್ಟ್ ಮಾಡಿ ಇವಾಗ ಹೊರಗಡೆ ಹೊರಟಿದ್ದೀವಿ. ನಾನು ಯಾವಾಗಲೂ ಡ್ರೆಸ್ ಸ್ಟಿಚಿಂಗ್ ಮಾಡ್ತೀನಲ್ಲ, ಆ ಶಾಪಿಗೆ ಹೋಗ್ತಿದ್ದೀವಿ. ಮತ್ತೆ ಒಂದು ಟಾಪು, ಈ ಟಾಪು ಚೆನ್ನಾಗಿತ್ತು. ಇವಾಗ ಅದೇ ಇದು ಸ್ವಲ್ಪ ಪಾಪ ಚಿನ್ನಿಗೆ ಫಿಟ್ ಆಗುತ್ತೆ. ಇದು ಎಮ್ ತೊಗೊಂಬಂದಿದ್ದು ನಾವು. ಇವಾಗ ಎಲ್ ಸೈಜ್ ತರ, ಎಮ್ ಅಂದರೆ 36 ಐತೆ, 40 ತರಬೇಕು ನಾವು ಇವಾಗ. ಹಾಗಾಗಿ ಎಲ್ ಸೈಜ್ ತೊಗೊಂಬರೋಣ ಅಂತ ಹೊರಟಿದ್ದೀವಿ. ಮತ್ತು ನಾನು ಯಾವಾಗಲೂ ಡ್ರೆಸ್ ಸ್ಟಿಚ್ ಮಾಡಿಸ್ತೀನಲ್ವ, ಅದು ಸ್ವಲ್ಪ ಹೋಗಬೇಕು. ಜಿಪ್ ಹಾಕಿಸ್ಬೇಕಿತ್ತು ಟಾಪಿಗೆ, ಮತ್ತು ಒಂದು ತೋಳ ಹತ್ತಿಸ್ಬೇಕು.
ಭಾಳ ಕೆಲಸ ಇದ್ದಾವೆ ಇವತ್ತು. ಕಾಲೇಜ್ ರಜೆ ಇರೋದ್ರಿಂದ ಹೋಗ್ತಾ ಇದ್ದೀವಿ.
ಇವತ್ತು ಚಿನ್ನಮ್ಮನ ಕಾಲೇಜ್ ರಜೆ ಇರೋದ್ರಿಂದ ಒಂದು ರೌಂಡ್ ಕರ್ಕೊಂಡು ಹೋಗಿ ಈ ಥರ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ ನೋಡಿ. ಯಾವಾಗ ಕೊಡ್ತಾರೆ ಅಂತಂದರೆ ನಾನು ಅಲ್ಲಿ ನಾನು ಜಸ್ಟ್ ಪೀಸ್ ತೊಗೊಂಡು ಹೊಲಿಸ್ತೀನಿ.
ಚೆನ್ನಾಗಿ.
ಜಾಸ್ತಿ ರೆಡಿನೂ ಹಾಕೊಳ್ತೀನಿ ಟಾಪ್ಸು, ಮತ್ತು ಪೀಸ್ ತೊಗೊಂಡು ಹೊಲಿಸ್ತೀನಿ. ನನಗೆ ಅಲ್ಲಿ ಚೆನ್ನಾಗಿ ಅನ್ಸುತ್ತೆ. ನನಗೆ
ಅಮೌಂಟನ್ನು ಹೆಚ್ಚು ಕಮ್ಮಿ ತಗೊಂತಾರೆ.
ಹಾಂ, ಅಮೌಂಟು ನನಗೆ ಇಷ್ಟೇ ಬೇಕು ಅಷ್ಟೇ ಬೇಕನ್ನಲ್ಲ, ಒಂದು ಲೆಕ್ಕಕ್ಕೆ ತಗೋತಾರೆ.
ಫ್ರೆಂಡ್ಸ್, ನಾನು ಯಾವಾಗಲೂ ಡ್ರೆಸ್ ಸ್ಟಿಚ್ ಮಾಡಿಸೋದು ಈ ಟೈಲರ್ ಶಾಪಲ್ಲೇ. ಈ ಶಾಪ್ ಬಂದು ಕಾಳಿಕಾದೇವಿ ಟೆಂಪಲ್ ಹಿಂದ್ಗಡೆ, ಅಂದರೆ ವಿನಾಯಕ ಕಾನ್ವೆಂಟ್ ಆಪೋಸಿಟ್ ಬರುತ್ತೆ.
ನಾವಿಲ್ಲೇ ಬಟ್ಟೆ ಹೊಲಿಯಕ್ಕೆ ಹಾಕೋದು. ಏನಾಯ್ತು?
ನೋಡಪ್ಪ, ಬಂದ ತಕ್ಷಣ ಡಿಸಪಾಯಿಂಟ್ ಮಾಡಿ.
ಹಾಗೆ ಚಿನ್ನಿದು ಡ್ರೆಸ್ ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳೋಕೆ ಅಂತ ಬಂದಿದ್ದೀವಿ. ಚೆನ್ನಾಗಿದೆ ಅಲ್ವಾ? ಮೆರೂನ್ ಕಲರು ಅನಾರ್ಕಲಿ ಟಾಪು.
ಹಿಂಗೆ ಹಾಕೊಂಡದಕ್ಕಿನ್ವ ಹಂಗೆ ಇದು ಮಾಡ್ಕೊಂಡಕ್ಕ ಚಿಕ್ಕದಾಗಿ. ಹ್ಞೂ, ಹಂಗೆ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸೈಡ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹಿಂಗ
ಹಿಂಗೆ ಚಿಕ್ಕದಾಗಿ ಹಾಕ್ಕೋಬೋದು. ಹಾಂ, ಓಕೆ ಡನ್. ಈ ಥರ ನಾನು ಹೇಳಿದ್ದು, ನಿನ್ನ ಇಷ್ಟಪ್ಪ ಹೆಂಗೆ ಹಾಕೆ ಅಂತ ಗೊತ್ತಿಲ್ಲ.
A few moments later.
Friends ನೋಡಿ, ನಾವು ಇವಾಗ ಟಾಕೀಸ್ ರೋಡಲ್ಲಿ ಇಲ್ಲಿ ಎಗ್ ರೈಸ್ ಗಾಡಿಗಳು, ಚಿಕನ್ ಕಬಾಬ್ ಎಲ್ಲ ಇರ್ತಿದ್ವಲ್ವಾ. ಇವತ್ತು ಏನೂ ಇಲ್ಲ, ನಾವು ಸುಮ್ಮನೆ ಹಿಂಗೆ ಹೊರಗಡೆ ಹೋಗಿದ್ವಲ್ವಾ, ಇವಾಗ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವತ್ತೇನೂ ಇಲ್ಲ, ಫುಲ್ಲು ಖಾಲಿ ಹೊಡಿತೈತೆ ಫುಟ್ಪಾತ್ ಎಲ್ಲ, ಎಲ್ಲ ತೆಗ್ಸ್ಬಿಟ್ಟವ್ರೆ ಪಾಪ. ಇವರೆಲ್ಲ ಇವಾಗ ಎಲ್ಲೋಗಿರೋ ಗೊತ್ತಿಲ್ಲ, ಎಲ್ಲೆಲ್ಲಿ ಪ್ಲೇಸ್ ಎಲ್ಲ ನೋಡ್ಕೊಂಡಿದಾರೋ ಏನೋ. ನಮಗೆ ಇವಾಗ ಎಗ್ ರೈಸ್ ಗಾಡಿ ಇಲ್ಲಿ ಸಿಗ್ತಾ ಇಲ್ಲ, ಇಲ್ಲಿ ಎಗ್ ರೈಸ್ ಗಾಡಿ ಇಲ್ಲ. ಹೆಂಗ ಅನಿಸ್ತೈತೆ?
ಏನೋ ಒಂಥರ ಮಿಸ್ಸಿಂಗ್ ಅನಿಸ್ತಾ ಇದೆ. ಈ ರೋಡ್ ಫುಲ್ ಚೆನ್ನಾಗಿರೋದು ಒಂಥರ.
ಫುಲ್ ತುಂಬಿರ್ತಿತ್ತು ಅಲ್ಲ, ಖಾಲಿ ಖಾಲಿ ಅನಿಸ್ತೈತೆ,
ಏನಾದ್ರು ತಿನ್ಬೇಕನ್ಸಿದ್ರೆ ಹೋಗಿ ತಿನ್ಬೋದು, ಇಲ್ಲ ಅಂದ್ರೆ ಸುಮ್ಮನೆ ಹೋಗ್ಬೋದು ವಾಸನೆ ಕುಡ್ಕೊಂಡು.
ವಾಸನೆ ಕುಡ್ಕೊಂಡು. ಫ್ರೆಂಡ್ಸ್ ಏನ್ ಗೊತ್ತಾ, ಫ್ರಿಜ್ಜಲ್ಲಿ ಇದನ್ನ ಒಂದ್ಸರಿ ಓಪನ್ ಇದನ್ನ ಫುಲ್ ತುಂಬ್ತಾ ಇತ್ತು ಹೊಸ್ದಾಗಿ ತೊಗೊಂಬಂದಾಗ. ಅವಾಗ ನಾನೇನು ಮಾಡ್ತಿದ್ದೆ, ತಗೊಂಡೋಗಿ ತಗೊಂಡೋಗಿ ನೀರು ಇದನ್ನ ಎತ್ತಿ ಚೆಲ್ತಾ ಇದ್ದೆ. ಹಾಕ್ಬೇಕಾದ್ರೆ ಸರಿಯಾಗಿ ಹಾಕಿದ್ದೀನೋ ಇಲ್ಲ ನನಗೆ ಗೊತ್ತಿಲ್ಲ. ಅವಾಗಿಂದ ಫುಲ್ ನೀರೆಲ್ಲ ಈ ಥರ ಲೀಕ್ ಆಗ್ತೈತೆ ಹೊರಗಡೆ. ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ನೀರು ಕೆಳಗಡೆಯಿಂದ ಲೀಕ್ ಆಗ್ತಾ ಇರುತ್ತೆ. ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನು ಮಾಡ್ಬೋದು ಅಂತೇಳಿ.
ಮುಗೀತಾ?
ಅಷ್ಟೇಪ್ಪ ಇವತ್ತಿನ ದಿನ ವ್ಲಾಗು.
ಚೆನ್ನಾಗಿತ್ತು ಇವತ್ತಿನ ದಿನ ಒಂಥರ.
ಚಪಾತಿ ಅಷ್ಟೇ. ಪಪ್ಪ ಬಂದಿಲ್ಲ ಇವಾಗ, ನಾವು ಊಟ ಮಾಡೋಣ.
ಪಾಪ ಪಪ್ಪ ಒಂದೇ ಊಟ ಮಾಡ್ತಾರೆ ತಾನೆ, ಅದಕ್ಕೆ.
ಬಲ್ಲಿ ಫ್ರೆಂಡ್ಸ್, ಇವಾಗ ಬಂದ್ವಿ. ಹೊರಗಡೆ ಹೋಗಿ ಡ್ರೆಸ್ ಎಲ್ಲ ಸ್ಟಿಚಿಂಗ್ ಎಲ್ಲ ಕೊಟ್ಟು ಮತ್ತೆ ಡ್ರೆಸ್ ಚೇಂಜ್ ಮಾಡ್ಸ್ಕೊಂಬರೋದಿತ್ತು, ಅದನ್ನು ಸಹ ಮಾಡ್ಸ್ಕೊಂಬಂದ್ವಿ. ಹಾಗೆ ಬರ್ಬೇಕಾದ್ರೆ ಎಗ್ ರೈಸ್ ಅಂದ್ರೆ ಚಿನ್ನಿಗೆ ಇಷ್ಟ, ತಿನ್ಬರೋಣ ಅಂತ ಹೋದ್ವಿ. ಸ್ವಲ್ಪ ಫುಟ್ಪಾತಿಂದ ಹೋಟ್ಲೆಲ್ಲ ತೆಗಿಸ್ತಾ ಇದ್ದಾರೆ, ಹಾಗಾಗಿ ಪಾಪ ಎಲ್ಲ ಯಾರೂ ಇರಲಿಲ್ಲ, ಏನೂ ಇರಲಿಲ್ಲ ರೋಡ್ ಸೈಡು. ಸುಮ್ಮನೆ ಬಂದ್ವಿ, ಏನೂ ತಗೊಂಡಿಲ್ಲ. ಇವಾಗ ನೋಡಬೇಕು. ಇವಾಗ ಬೆಳಗ್ಗೆ ಜೊಳಕೆ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ, ಮತ್ತು ಅನ್ನ ಮೊಳಕೆ ಕಾಳು ಮೊಳಕೆ ಸಾರು ಎಲ್ಲ ಮಾಡಿದ್ದೆ. ಈಗ ಅದಕ್ಕೇನೆ ಸ್ವಲ್ಪ ಅನ್ನ ಮಾಡಿಕೊಂಡು ಊಟ ಮಾಡಬೇಕಷ್ಟೇ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.